ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಜನರಿಗೆ ತಲುಪಿಸುವ ಉದ್ದೇಶದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಹಿರೇಮಾಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಾದಾಪುರ ಗ್ರಾಮದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಶಾಸಕ ಪಿಎಚ್ ಪೂಜಾರ, ಜಿಲ್ಲಾ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಮಧುಸೂದನ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನೀಲಮ್ಮ ಹುಲ್ಲಿಕೇರಿ ಮತ್ತಿತರರು ಉಪಸ್ಥಿತರಿದ್ದರು. ಕೇಂದ್ರದ ವಿವಿಧ ಯೋಜನೆಗಳ ಕುರಿತು ಜನರಿಗೆ ಅರಿವು ಮೂಡಿಸಲಾಯಿತು. ಅಲ್ಲದೆ ಅರ್ಹ ಫಲಾನುಭವಿಗಳಿಗೆ ಯೋಜನೆಯ ಪ್ರಯೋಜನ ತಲುಪಿಸುವ ಸಂಕಲ್ಪ ಹೊಂದಲಾಯಿತು.
प्रत्येक गरीब, युवा, किसान एवं महिलाओं तक योजनाओं को पहुंचाने वाले जो देश की जनता।
ಪ್ರತಿಯೊಬ್ಬರು ಐದು ಕೆಜಿ ರೇಷನ್ ಸಿಗುವಾಗ ಕೇಂದ್ರದಿಂದ ಬರುವಂತದ ಐದು ಕೆಜಿ ರೈತರು ಏನ್ ತಗೊಳ್ತಾ ಇದ್ದೀರಿ ಕೇಂದ್ರ ಸರ್ಕಾರ ಸನ್ಮಾನ್ಯ ಮೋದಿ ಅವರು ಪ್ರಧಾನಮಂತ್ರಿಗಳಿಂದ ಬರುವಂತದ್ದು.
ಕಾರ್ಯಕ್ರಮದಲ್ಲಿ ಶಾಸಕ ಪಿಎಚ್ ಪೂಜಾರ, ಪ್ರಧಾನಿ narendra modi ಸರ್ಕಾರ ದೇಶದ ಎಲ್ಲ ಜನರ ಅಭಿವೃದ್ಧಿಗಾಗಿ ಹಲವು ಜನಪರ ಯೋಜನೆಗಳನ್ನು ಜಾರಿಗೊಳಿಸಿದೆ.
ನಿಮ್ಗೆ ಯಾರಿಗಾರು ಬಂದಿಲ್ಲ ಅಂದ್ರೆ ಹೇಳ್ರಿ, ನೀವು ಬರುವಂತದ್ದು ಮಾಡ್ಲಿಕ್ಕೆ ಅವರೆಲ್ಲ ಆಫೀಸರ್ಸ್ ಅಧಿಕಾರಿಗಳು ಕೊಡ್ತಾರೆ.
ಮನೆಗಳಿಗೆ ಕುಡಿಯುವ ನೀರು, ವಿದ್ಯುತ್ ಸಂಪರ್ಕ, ರೈತರಿಗೆ ವಿವಿಧ ಸೌಲಭ್ಯಗಳು ಸೇರಿದಂತೆ ಎಲ್ಲ ವರ್ಗದ ಜನರಿಗೂ ಅನುಕೂಲವಾಗುವ ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು.
ನಮಗೆ ಇಷ್ಟು ಕೆಜಿ ಅಡ್ಡಾಡಿ ಅಡ್ಡಾಡಿ ಅಂತಂದ್ರ ಹಂಗ ಅಡ್ಡಾಡಬಾರ್ದು, ಸುತ್ತಬಾರ್ದು. ಅವ್ರಿಗೆ ಏನೇನು ಕೇಂದ್ರ ಸರ್ಕಾರದಾತು ರಾಜ್ಯ ಸರ್ಕಾರದಾತು ಸೌಲಭ್ಯಗಳು ಸಿಗಬೇಕು, ಅವ್ರೆಲ್ರಿಗೂ ಸಿಗಬೇಕು ಅನ್ನುವಂತ ಉದ್ದೇಶ ಇಟ್ಕೊಂಡು ಈ ಒಂದು ಯಾತ್ರಾದ ಕಾರ್ಯಕ್ರಮ ಹಾಕೊಂಡಿದ್ದಾರೆ. ಲೀಡ್ ಬ್ಯಾಂಕ್ ಮ್ಯಾನೇಜರು ಯಾರ್ಯಾರು ನಿಮಗೆ ಜನಧನ್ ಖಾತೆ ಅಂತ ತೆಗೆದ್ರಿ, ಒಂದು ಏಳೆಂಟು ವರ್ಷ ಅಂತ ಆಯ್ತು ನಿಮಗೆ. ಪ್ರತಿಯೊಬ್ಬರು ಮಹಿಳೆಯರ ಖಾತೆ ಅದಾವ ನಿಮ್ಮ ಹತ್ರ. ಬ್ಯಾಂಕಿಗೆ ಇಲ್ಲಿ ತನಕ ನೀವು ಹೋಗಿದ್ದಿಲ್ಲ, ಹೋಗುವಂತ ಅನುಕೂಲ ಮಾಡಿದ್ರಿ, ಸರ್ಕಾರ ಮಾಡಿದ್ದು ಅದನ್ನ. ನಿಮ್ಗೆ ಎಲ್ಲರಿಗೆ ಈಗ ಕೇಂದ್ರ.
ಕೇಂದ್ರದ ಯೋಜನೆಗಳನ್ನು ಜನರಿಗೆ ತಲುಪಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ನಿನ್ನೆ ಮಂಗಳೂರಿನಲ್ಲಿ ಮೇಯರ್ ಸುಧೀರ್ ಶೆಟ್ಟಿ ಚಾಲನೆ ನೀಡಿದರು. ಮಂಗಳೂರು ದಕ್ಷಿಣ ಶಾಸಕ ವೇದವ್ಯಾಸ್ ಕಾಮತ್ ಅಧ್ಯಕ್ಷತೆ ವಹಿಸಿದ್ದರು. ಎಸ್ಬಿಐ ಬ್ಯಾಂಕ್ ಪ್ರಾದೇಶಿಕ ವ್ಯವಸ್ಥಾಪಕ ಉದಯ್ ಕುಮಾರ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಸ್ವನಿಧಿ ಯೋಜನೆಯಿಂದ ನನಗೆ ತುಂಬ ಸಹಾಯ ಆಗಿದೆ.
ದೂರದರ್ಶನದೊಂದಿಗೆ ಫಲಾನುಭವಿ ಸಿದ್ದಪ್ಪ, ಕಬ್ಬಿನ ಹಾಲು ಮಾರಾಟ ಮಾಡಲು ಸ್ವನಿಧಿ ಯೋಜನೆಯಲ್ಲಿ ಬ್ಯಾಂಕಿನಿಂದ ಸಾಲ ಪಡೆಯಲು ಅನುಕೂಲವಾಗಿದೆ ಎಂದರು.
ಕಬ್ಬು ಮತ್ತು ಮೆಷಿನ್ ತಗೊಳ್ಳಿಕ್ಕೆ ಸ್ವಲ್ಪ ಬಂಡವಾಳ ಬೇಕಾಗಿತ್ತು. ಆ ಬಂಡವಾಳ ಎಸ್ ಬಿ I ಬ್ಯಾಂಕಿಂದ ಅವರು ಕೊಟ್ಟಿದ್ದಾರೆ. ಇನ್ನು ಮುಂದೆ ಕೂಡ ನನಗೆ.
ಕಾರ್ಯಕ್ರಮದಿಂದ ಈ
ಮತ್ತೋರ್ವ ಫಲಾನುಭವಿ ಪ್ರಕಾಶ್, ಮುದ್ರಾ ಹಾಗೂ ಜನೌಷಧಿ ಯೋಜನೆಯಿಂದ ಸಾಕಷ್ಟು ನೆರವಾಗಿದೆ ಎಂದು ತಿಳಿಸಿದರು.
ಮೂರನೇ ಸರ್ತಿಯೂ ನಮ್ಮ ದೇಶಕ್ಕೆ ಪ್ರಧಾನಿಯಾಗಿ ಬರಬೇಕೆಂದು ನಾವು ಬಯಸಿಕೊಳ್ತೇವೆ. ಇದು ಒಳ್ಳೆಯ ಯೋಜನೆ, ಎಲ್ರಿಗೂ, ಮಹಿಳೆಯರಿಗಿರಲಿ ಬಡವರಿಗಿರಲಿ, ಎಲ್ಲ ಆರ್ಥಿಕ ಮಟ್ಟದ ಜನರಿಗೆ ಒಳ್ಳೆಯ ಯೋಜನೆಯನ್ನು ಈ ಕಾರ್ಯಕ್ರಮದ ಮುಖಾಂತರ ಅವರು ತಲುಪಿಸಿದ್ದಾರೆ ಎಂದು ನಾನು ಹೇಳಲು ಬಯಸುತ್ತೇನೆ. ಆ, ಮುದ್ರಾ ಯೋಜನೆ ಚೆನ್ನಾಗಿದೆ. ಆಮೇಲೆ ಜನರಿಕ್ ಅವ್ರದ್ದು ಜನರಿಕ್ ಯೋಜನೆ ಚೆನ್ನಾಗಿದೆ. ಹಾಗೆ ಅವರು ಇವಾಗ ಜನ್ಧನ್ ಹಾಕಿದ್ದಾರೆ, ಮತ್ತೆ ಅಬಾ ಕಾರ್ಡ್ ಹೇಳಿ ಮಾಡಿದ್ದಾರೆ. ಆ ಥರ ತುಂಬ ಹಲವು ತುಂಬ ಯೋಜನೆಗಳನ್ನು ಅವರು ಆ, ಅನು ಅನುಸರಿಸಿದ್ದಾರೆ.
ಒಂದು ಸಾವಿರ ಕೋಟಿಯ ಒಂದು ವಿಶೇಷವಾದಂತಹ ಸ್ಮಾರ್ಟ್ ಸಿಟಿಯ ಮುಖಾಂತರ ಇವತ್ತು ಅಭಿವೃದ್ಧಿ ಹೊಂದುತ್ತಾ ಇರುವುದಕ್ಕೆ ಕಾರಣ ಯಾರು ಅಂತ ಹೇಳಿದ್ರೆ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ಆಗಿರತಕ್ಕಂಥ narendra modi ಅವರು.
ಮೇಯರ್ ಸುರೇಶ್ ಶೆಟ್ಟಿ ದೇಶದ ಪ್ರತಿಯೊಬ್ಬರೂ ಸ್ವಾವಲಂಬಿ ಜೀವನ ನಡೆಸಬೇಕೆಂಬ ಉದ್ದೇಶದಿಂದ ಪ್ರಧಾನಿ ಸ್ವನಿಧಿ, ವಿಶ್ವಕರ್ಮದಂತಹ ಯೋಜನೆಗಳಿಗೆ ಚಾಲನೆ ನೀಡಿದ್ದಾರೆ ಎಂದರು.
ಅದರ ಜೊತೆಗೆ ಪ್ರತಿಯೊಂದು ಮನೆಗೆ ಕೂಡ ದಿನದ ಇಪ್ಪತ್ತ ನಾಲ್ಕು ಗಂಟೆ ನೀರು ಕೊಡಬೇಕು, ಆ ಮೂಲಕ ನೀರಿನ ದಾಹವನ್ನು ನೀಗಬೇಕೆಂಬಂತಹ ನಿಟ್ಟಿನಲ್ಲಿ ಜಲಸಿರಿ ಯೋಜನೆಯ ಮುಖಾಂತರ ಏಳ್ನೂರ ತೊಂಬತ್ತ ಎರಡು ಕೋಟಿಯ ವಿಶೇಷ ಒಂದು ಅನುದಾನವನ್ನು ನಮ್ಮ ಈ ಮಂಗಳೂರು ಮಹಾನಗರ ಪಾಲಿಕೆಗೆ ಕೊಟ್ಟಿರುವುದಿದ್ರೆ ಹೌದು ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ಆಗಿರತಕ್ಕಂಥ narendra modi ಅವರು ಬಂಧುಗಳೇ.
ವಿಕಸಿತ ಭಾರತ್ ಸಂಕಲ್ಪ ಯಾತ್ರಾ ಇಡೀ ದೇಶದಾದ್ಯಂತ ಬಹಳ ಯಶಸ್ವಿಯಾಗಿ ಇವತ್ತು ಅನುಷ್ಠಾನಗೊಂಡಿದೆ.
ಶಾಸಕ ವೇದವ್ಯಾಸ್ ಕಾಮತ್, ಕೇಂದ್ರದ ಜನಪರ ಯೋಜನೆಗಳ ಪ್ರಯೋಜನ ಪ್ರತಿಯೊಬ್ಬ ಅರ್ಹರಿಗೂ ತಲುಪಬೇಕು, ಯೋಜನೆಯಿಂದ ವಂಚಿತರಾದವರಿಗೆ ಅರಿವು ಮೂಡಿಸುವ ಅಗತ್ಯವಿದೆ ಎಂದು ಹೇಳಿದರು.
ಪ್ರಾರಂಭದಲ್ಲಿ ಗ್ರಾಮೀಣ ಭಾಗದಲ್ಲಿ ಇದನ್ನೆಲ್ಲ ಹಳ್ಳಿ ಹಳ್ಳಿಗಳಲ್ಲಿ, ಗ್ರಾಮ ಗ್ರಾಮಗಳಲ್ಲಿ.